Hi friends, welcome back to my channel. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಹೀರೆಕಾಯಿ ಎಣ್ಗಾಯಿ ಯಾವ ಥರ ಮಾಡೋದು ಅಂತೇಳಿ ತೋರ್ಸೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ, ಅನ್ನಕ್ಕೂ ಸಹ ನಾವು ನಂಚ್ಕೊಂಡು ತಿನ್ಬೋದು. ನಾನು ಇಲ್ಲಿ ಇಲ್ಲಿಷ್ಟು ಹೀರೆಕಾಯಿ ಎಣ್ಗಾಯಿಗೆ ಏನೇನು ಬೇಕಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಹೀರೆಕಾಯಿನ ಕಟ್ ಮಾಡಿ ಸಿಪ್ಪೆ ತೆಗಿಬೇಕಾಗುತ್ತೆ. ಕಟ್ ಮಾಡಿಟ್ಟಿರೋ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಎರಡು ಹಸಿಮೆಣ್ಸಿಕಾಯಿ, ಜೀರಿಗೆ, ಅರಿಶಿಣ, ಪಲ್ಯ ಪೌಡರ್, ಗುರೆಳ್ಳು ಪುಡಿ ಅಥವಾ ಹುರ್ಚೆಳ್ಳು, ಕಡಲೆಕಾಯಿ ಬೀಜ ಪೌಡರ್, ಬ್ರೌನ್ ಸಾಲ್ಟ್. ಮೊದಲಿಗೆ ನಾನು ಹೀರೆಕಾಯಿನ ಯಾವ ಥರ ಕಟ್ ಮಾಡೋದು ಅಂತೇಳಿ ತೋರಿಸ್ತೇನೆ. ಈ ರೀತಿ ಕಟ್ ಮಾಡ್ಕೋಬೇಕು ಒಂದೊಂದಾಗಿ. ಫ್ರೆಂಡ್ಸ್, ಬೆಂಗಳೂರಲ್ಲೆಲ್ಲ ತುಂಬ ಉದ್ದ ಉದ್ದ ಹೀರೆಕಾಯಿ ಸಿಗುತ್ತೆ. ಇದು ನಾಟಿ ಹೀರೆಕಾಯಿ, ಇದು ನಾರ್ತ್ ಕರ್ನಾಟಕ ಸೈಡ್ ಸಿಗುತ್ತೆ. ನಮ್ಮ ಮನೆಯವ್ರು ಊರಿಗೆ ಹೋಗಿದ್ದರು, ಅವರು ತೊಗೊಂಬಂದಿದ್ರು. ಈ ರೀತಿ ಇದನ್ನು ಸಿಪ್ಪೆ ತೆಗಿಬೇಕಾಗುತ್ತೆ. ಮೇಲ್ಗಡೆದೆಲ್ಲ ಫುಲ್ಲು ತೆಗಿಬೋದು, ಬಟ್ ಅಷ್ಟೊಂದು ಬೇಡಲ್ವ, ಗ್ರೀನಿಶ್ ಸ್ವಲ್ಪ ಇರಲಿ, ಅದೇ ಅಲ್ವಾ ಹೆಲ್ದಿ. ಇದಿಷ್ಟು ನಾನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನಾನು ಈ ಥರ ನಾಲ್ಕು ಭಾಗವಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಮಸಾಲೆ ತುಂಬಲಿಕ್ಕೆ ಇದು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಎಲ್ಲವನ್ನು ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ಕಟ್ ಮಾಡಿರೋದು ರೆಡಿಯಾಗಿದೆ. ಮೊದಲಿಗೆ ನಾನು ಚಿಕ್ಕ ಮಿಕ್ಸಿ ಜಾರಲ್ಲಿ ಎರಡು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ನೀರು, ಇದಿಷ್ಟನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇದು ಈ ರೀತಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ಕಟ್ ಮಾಡಿಟ್ಟಿರೋ ಈರುಳ್ಳಿ ಜೊತೆಗೆ ಪಲ್ಯ ಪೌಡರ್, ಅರಿಶಿಣ, ಬ್ರೌನ್ ಸಾಲ್ಟ್, ಶೇಂಗಾ ಪೌಡರ್, ಗುರಳ್ ಪುಡಿ ಅಥವಾ ಹುರ್ಚಳ್ ಪುಡಿ, ಆಮೇಲೆ ರುಬ್ಬಿ ಇಟ್ಕೊಂಡಿರೋ ಪೇಸ್ಟ್ನ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು. ಇದಕ್ಕೆ ಹುಣಸೆಹಣ್ಣು, ಬೆಲ್ಲ ಏನು ಬೇಡ, ಅದೇ ಥರ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಆ ರುಬ್ಬಿರೋದು ಪೇಸ್ಟ್ ಸ್ವಲ್ಪ ನೀರು ಹಾಕ್ಕೊಂಡು ಅದು ಇಷ್ಟಲ್ಲೇ ಮಸಾಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋ ಹೀರೆಕಾಯಿನ ಒಂದೊಂದಾಗಿ ಮಸಾಲೆನ ಸ್ಟಫ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ದೊಡ್ಡದು ಹೀರೆಕಾಯಿ ಸಿಗುತ್ತಲ್ವ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ನಾಲ್ಕು ಭಾಗ ಆಗಿ ಮಾಡಿಕೊಂಡು ಮಾಡ್ಕೋಬೋದು. ಬಟ್ ಚಿಕ್ಕ ಚಿಕ್ಕ ಹೀರೆಕಾಯಲ್ಲಿ ನಾಟಿ ಇದ್ದಲ್ವ, ಟೇಸ್ಟು ಚೆನ್ನಾಗಿರುತ್ತೆ ಇದರಲ್ಲಿ ಎಣ್ಗಾಯಿ ಮಾಡಿದರೆ. ಸೊ ಅದಕ್ಕೆ ನಾನು ಇದನ್ನು ಮಾಡಿ ಈ ಥರ ತೋರಿಸೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೆ ಇವತ್ತು. ಎಲ್ಲ ಮಸಾಲೆನೂ ತುಂಬ್ಕೊಂಡಿದ್ದೀನಿ. ಮೊದಲಿಗೆ ನಾನು ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಕೂಡ ಬಿಸಿಯಾಗಿದೆ. ನಾನು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೊಂದಾಗಿ ತುಂಬಿರೋಂಥ ಮಸಾಲೆಯನ್ನು ಹೀರೆಕಾಯಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ ಒಂದೊಂದಾಗಿ. ಒಂದು ಐದು ನಿಮಿಷ ಎಣ್ಣೆಗೆ ಫ್ರೈ ಆಗಲಿ. ಫ್ರೆಂಡ್ಸ್, ಇದು ಎಣ್ಣೆಲಿ ಫ್ರೈ ಆಗಿದೆ. ಮತ್ತು ಉಲ್ಟಾನು ಸ್ವಲ್ಪ ಫ್ರೈ ಆಗಲಿ ಅಂತೇಳಿ ಒಂದು ಸೌಟಿಂದ ರಿವರ್ಸ್ ಹಾಕ್ಕೊಳ್ತಾ ಇದ್ದೀನಿ ಇದನ್ನು, ಒಂದೊಂದು ಹೀರೆಕಾಯಿನ. ಉಳಿದಿರೋ ಮಸಾಲೆಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಸಹ ಸೇರಿಸ್ತಾ ಇದ್ದೀನಿ ಅದನ್ನು. ನಿಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಇದಕ್ಕೆ ಆ್ಯಕ್ಚುಲಿ ಜಾಸ್ತಿ ನೀರು ಹಾಕೋಂಗಿಲ್ಲ, ತುಂಬ ಸ್ವಲ್ಪನೇ ಹಾಕಬೇಕು. ಇದು ಒಂದು ಐದು ನಿಮಿಷ ಕುದೀಲಿ. ಫ್ರೆಂಡ್ಸ್, ಇದೇ ರೀತಿ ಚೆನ್ನಾಗಿ ಕುದ್ದು ಬೆಂದಿದೆ. ನಾನಿದನ್ನು ಒಂದು ಸೌಟಿಂದ ಚೆಕ್ ಮಾಡ್ತೀನಿ ಬೆಂದಿದೆ ಯಾವ ಥರ ಅಂತೇಳಿ. ಈ ರೀತಿ ಸುಲಭವಾಗಿ ಪ್ರೆಸ್ ಆದರೆ ಬೆಂದಿದೆ ಅಂತೇಳಿ, ಚೆನ್ನಾಗಿ ಬೆಂದಿದೆ ಇದು. ನಾನಿನ್ನು ಸರ್ವ್ ಮಾಡಿ ತೋರಿಸ್ತೇನೆ. ಇವತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಮರೀದೆ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡಿ ನಿಮ್ಮ ಮನೇಲಿ ಯಾವ ಥರ ರೆಸಿಪಿ ಬಂತು ಅಂತ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thank you for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.